ಚಿಕ್ಕಬಳ್ಳಾಪುರ ಜಿಲ್ಲೆ Gauribidanur ತಾಲೂಕು ಹಳೆ ಉಪ್ಪಾರಹಳ್ಳಿಯಲ್ಲಿ ರಾಜಕೀಯ ವೈಷಮ್ಯಕ್ಕೆ JDS ಕಾರ್ಯಕರ್ತ ಒಬ್ಬ ಬಲಿಯಾಗಿದ್ದಾನೆ. ನಿನ್ನೆ ರಾತ್ರಿ ಗ್ರಾಮದಲ್ಲಿ ಗುಂಪು ಘರ್ಷಣೆ ನಡೆದು JDS ಕಾರ್ಯಕರ್ತ ರಾಮರೆಡ್ಡಿ ಎಂಬುವರು ಕೊಲೆಯಾಗಿದ್ದಾರೆ. ನರೇಂದ್ರ ರೆಡ್ಡಿ ಅನ್ನೋರು ತೀವ್ರವಾಗಿ ಗಾಯಗೊಂಡಿದ್ದು Bengaluru ಇನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗ್ರಾಮದ ಕೆಲ Congress ಕಾರ್ಯಕರ್ತರು JDS ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ ಕಾರಣ ರಾಮರೆಡ್ಡಿ ಕೊಲೆಯಾಗಿದ್ದಾರೆ ಅಂತ JDS ಕಾರ್ಯಕರ್ತರು ಆರೋಪಿಸಿದ್ದಾರೆ. ಮಾರಣಾಂತಿಕ ಹಲ್ಲೆಯಿಂದ ಬಳಲ್ತಾ ಇದ್ದ ರಾಮರೆಡ್ಡಿಯನ್ನ ಆಸ್ಪತ್ರೆಗೆ ಸಾಗಿಸೋ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ. ಕಾರ್ಯಕರ್ತರ ಮಾರಾಮಾರಿ ಸುದ್ದಿ ತಿಳಿತಾ ಇದ್ದಂತೆ JDS ಮುಖಂಡರು Gauribidanur ತಾಲೂಕು ಆಸ್ಪತ್ರೆಯ ಬಳಿ ಜಮಾಯಿಸಿ ಆರೋಪಿಗಳನ್ನ ಕೂಡಲೇ ಬಂಧಿಸುವಂತೆ ಪೊಲೀಸರ ಜೊತೆ ವಾಗ್ವಾದವನ್ನ ನಡೆಸಿದ್ರು. ಇನ್ನು ಪೊಲೀಸರು ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಾರ್ಯಕರ್ತರ ಘರ್ಷಣೆಯಿಂದಾಗಿ ಆಸ್ಪತ್ರೆ ಹಾಗೂ Gauribidanur ಗ್ರಾಮಾಂತರ ಪೊಲೀಸ್ ಠಾಣೆ ಬಳಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆ Gauribidanur ತಾಲೂಕು ಹಳೆ ಉಪ್ಪಾರಹಳ್ಳಿಯಲ್ಲಿ ರಾಜಕೀಯ ವೈಷಮ್ಯಕ್ಕೆ JDS ಕಾರ್ಯಕರ್ತ ಒಬ್ಬ ಬಲಿಯಾಗಿದ್ದಾನೆ. ನಿನ್ನೆ ರಾತ್ರಿ ಗ್ರಾಮದಲ್ಲಿ ಗುಂಪು ಘರ್ಷಣೆ ನಡೆದಿದ್ದು JDS ಕಾರ್ಯಕರ್ತ ರಾಮರೆಡ್ಡಿ ಎಂಬುವರು ಕೊಲೆಯಾಗಿದ್ದಾರೆ. ಇನ್ನು ನರೇಂದ್ರ ರೆಡ್ಡಿ ಅನ್ನೋರು ತೀವ್ರವಾಗಿ ಗಾಯಗೊಂಡಿದ್ದು Bengaluru ಇನ ಆಸ್ಪತ್ರೆಗೆ ಇವರನ್ನ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಗ್ರಾಮದ ಕೆಲ Congress ಕಾರ್ಯಕರ್ತರು JDS ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ ಕಾರಣದಿಂದಾಗಿ ರಾಮರೆಡ್ಡಿ ಕೊಲೆಯಾಗಿದ್ದಾನೆ ಅನ್ನೋದು JDS ಕಾರ್ಯಕರ್ತರ ಆರೋಪ. ಮಾರಣಾಂತಿಕ ಹಲ್ಲೆಯಿಂದ ಬಳಲ್ತಾ ಇದ್ದ ರಾಮರೆಡ್ಡಿಯನ್ನ ಆಸ್ಪತ್ರೆಗೆ ಸಾಗಿಸಬೇಕು ಅಂತ ಆಂಬ್ಯುಲೆನ್ಸ್ನಲ್ಲಿ ಕರೆತರ್ತಾ ಇದ್ದಂತಹ ವೇಳೆಯೇ ಇವರು ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ. ಕಾರ್ಯಕರ್ತರ ಮಾರಾಮಾರಿಯ ಸುದ್ದಿ ತಿಳಿತಾ ಇದ್ದಂತೆ JDS ಮುಖಂಡರು Gauribidanur ತಾಲೂಕಾಸ್ಪತ್ರೆಯ ಬಳಿ ಜಮಾಯಿಸಿ ಆರೋಪಿಗಳನ್ನ ಕೂಡಲೇ ನೀವು ಬಂಧಿಸಬೇಕು ಅಂತ ಪೊಲೀಸರ ಜೊತೆ ವಾಗ್ವಾದಕ್ಕೆ ಇಳಿದ್ರು. ಇನ್ನು ಪೊಲೀಸರು ಇಬ್ಬರು ಆರೋಪಿಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಾರ್ಯಕರ್ತರ ಘರ್ಷಣೆಯಿಂದಾಗಿ ಆಸ್ಪತ್ರೆ ಹಾಗೂ Gauribidanur ಗ್ರಾಮಾಂತರ ಠಾಣೆಯ ಬಳಿ ಉದ್ವಿಗ್ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
T V nine Kannada YouTube channel subscribers ಸಂಖ್ಯೆ ಈಗ ಒಂದು ಮಿಲಿಯನ್ ಗಡಿ ದಾಟಿದೆ. ಪ್ರೋತ್ಸಾಹಿಸಿದ ತಮಗೆಲ್ಲ ಹೃದಯಪೂರ್ವಕ ವಂದನೆಗಳು. ಪಕ್ಕಾ ಸುದ್ದಿ, ಎಲೆಕ್ಷನ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.